ಶಿಕ್ಷಣ ಜ್ಞಾನದ ಬೆಳಕು, ಕತ್ತಲೆಯಲ್ಲೂ ಕೂಡ ನಮ್ಮನ್ನ ಪ್ರಕಾಶಕ್ಕೆ ಕೊಂಡೊಯ್ಯುವಂಥದ್ದು ಶಿಕ್ಷಣ. ಎಸ್, ನಾವು ಇವತ್ತು ಬಂದಿರುವಂಥದ್ದು ಸರಸ್ವತಿ ವಿದ್ಯಾಲಯ ಪ್ರೌಢಶಾಲೆ ಕಡಬಕ್ಕೆ. ಕ್ರೀಡೋತ್ಸವ ನಡೀತಾ ಇದೆ, ಅದರ ಪೂರ್ವ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ಸಿದ್ಧತೆಗಳು ನಡೀತಾ ಇದೆ, ಇವೆಲ್ಲವನ್ನ ನೋಡ್ಕೊಂಡು ಬರೋಣ.
ಏಳ್ನೂರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಕಲಿಸಿಕೊಂಡು ವಿಜ್ಞಾನದ ಜೊತೆಗೆ ಸಂಸ್ಕೃತಿ, ಹಳೆಬೇರು ಹೊಸಚಿಗುರು ಕೂಡಿರಲು ಮರಸೊಬಗು.
ಶ್ಲೋಕಗಳು, ವಚನಗಳು ಇಂಥದ್ದನ್ನು ಹೇಳ್ತೇವೆ. ಯಾಕೆ ಹೇಳ್ತೇವೆ ಹೇಳಿದರೆ ಮಾತಾಡುವ ಉಚ್ಚಾರಣೆಗಳು ಸರಿ ಇರಬೇಕು.
ಕಹಳೆ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಶಿಕ್ಷಣ ಜ್ಞಾನದ ಬೆಳಕು, ಕತ್ತಲೆಯಲ್ಲೂ ಕೂಡ ನಮ್ಮನ್ನ ಪ್ರಕಾಶಕ್ಕೆ ಕೊಂಡೊಯ್ಯುವಂಥದ್ದು ಶಿಕ್ಷಣ. ಎಸ್, ನಾವಿವತ್ತು ಬಂದಿರುವಂಥದ್ದು ಸರಸ್ವತಿ ವಿದ್ಯಾಲಯ ಪ್ರೌಢಶಾಲೆ ಕಡಬಕ್ಕೆ. ಇಲ್ಲೂ ಕೂಡ ಅಷ್ಟೇ ಒಳ್ಳೆ ರೀತಿಯಾದಂಥ ಶಿಕ್ಷಣವನ್ನ ನೀಡಿಕೊಂಡು ಬರ್ತಾ ಇದ್ದಾರೆ. ಅಭಿವೃದ್ಧಿ ಆಗಿರುವಂಥ ಶಿಕ್ಷಣವನ್ನ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಒಂದು ಒಳ್ಳೆ ರೀತಿಯಾದಂಥ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ನೀಡ್ತಾ ಬಂದಿದ್ದಾರೆ. ವಿದ್ಯಾರ್ಥಿಗಳು ಒಂದು ಒಳ್ಳೆ ರೀತಿಯಾದಂಥ ಉನ್ನತ ಸ್ಥಾನಕ್ಕೆ ಹೋಗುವಂಥ ದೃಷ್ಟಿಯಲ್ಲಿ ಸರಸ್ವತಿ ವಿದ್ಯಾಲಯ ಪ್ರೌಢಶಾಲೆ ಕಡಬದವರು ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ಎಸ್, ಇಲ್ಲಿ ಕ್ರೀಡೋತ್ಸವ ನಡೀತಾ ಇದೆ, ಅದರ ಪೂರ್ವ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ಸಿದ್ಧತೆಗಳು ನಡೀತಾ ಇದೆ, ಇವೆಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ.
ಗ್ರಾಮದ ವಿಕಾಸ ಅಂತ ಹೇಳಿದರೆ ಎರಡು ವಿಷಯ, ವಿವೇಕಾನಂದ ವಿದ್ಯಾವರ್ಧಕ ಸಂಘದಿಂದ ಎರಡು ವಿಷಯಗಳನ್ನು ಗ್ರಾಮದಲ್ಲಿ ಮಾಡಬೇಕು ಅಂತ ಇರುವಂಥದ್ದು ಅವರ ಕಲ್ಪನೆ. ಒಂದು, ಆರೋಗ್ಯ ಸಂಬಂಧಪಟ್ಟಂತಹ ಗ್ರಾಮದಲ್ಲಿ ಎಲ್ಲರೂ ಆರೋಗ್ಯವಂತರಾಗಿರಬೇಕು. ಅದಕ್ಕೋಸ್ಕರ ನಾವು ಯೋಗ ತರಗತಿಗಳನ್ನು ಮಾಡ್ತಾ ಮಾಡ್ತಾ ಮತ್ತು ಒಂದು ಆರೋಗ್ಯದ ಕ್ಯಾಂಪನ್ನು ಇಲ್ಲಿ ಮಾಡ್ತಾ ಅವರನ್ನು ಆರೋಗ್ಯ ಈ ಗ್ರಾಮದಲ್ಲಿ ಆರೋಗ್ಯವಂತ ಗ್ರಾಮ ಆಗಬೇಕು ಅಂತ ಹೇಳೋ ದೃಷ್ಟಿಯಿಂದ, ಇನ್ನೊಂದು ಪರಿಸರ ಸಂರಕ್ಷಣೆ ದೃಷ್ಟಿಯಿಂದ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡಬೇಕು ಅಂತ ಪ್ರತಿ ವರ್ಷವೂ ನಮ್ಮ ವಿದ್ಯಾಸಂಸ್ಥೆಯಿಂದ ಪರಿಸರ ದಿನಾಚರಣೆ ಪ್ರಯುಕ್ತವಾಗಿ ಬೇರೆ ಬೇರೆ ಕಡೆಗಳಲ್ಲಿ ಗಿಡಗಳನ್ನು ನೆಡ್ತು ನೆಡ್ತಾ ನೆಡ್ತಾ ಆ ರೀತಿಯ ಒಂದು ಗ್ರಾಮದ ವಿಕಾಸವನ್ನು ಮಾಡಬೇಕು ಅಂತ ಕಲ್ಪನೆ ಇರುವಂಥದ್ದು.
ಇನ್ನು ಯಾರೆಲ್ಲ ಅತಿಥಿ ಅಭ್ಯಾಗತಗಳು ಬರ್ಲಿಕ್ಕಿದ್ದಾರೆ ಸರ್?
ನಾಳ್ದು ಡಾಕ್ಟರ್ ಪ್ರಭಾಕರ ಭಟ್, ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು, ಈ ವಿದ್ಯಾಸಂಸ್ಥೆಯ ಪ್ರೇರಣಾ ಶಕ್ತಿ ನಮಗೆ. ಅವರ ಕಾರಣದಿಂದಲೇ ಈ ವಿದ್ಯಾಸಂಸ್ಥೆ ನಾವು ಮಾಡಿರುವಂಥದ್ದು. ಅದಕ್ಕೋಸ್ಕರ ಅವರು ಬರಲಿಕ್ಕಿದ್ದಾರೆ. ನಮ್ಮ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಂತಹ ಕೃಷ್ಣ ಭಟ್ರು ಬರಲಿಕ್ಕಿದ್ದಾರೆ. ನಮ್ಮ ಮಾನ್ಯ ಸಂಸದರಾದಂಥ ಬ್ರಿಜೇಶ್ ಚೌಟ ಬರಲಿಕ್ಕಿದ್ದಾರೆ. ಲೇಹರ್ ಸಂಘ ಬರಲಿಕ್ಕಿದ್ದಾರೆ. ಹೀಗೆ ಬೇರೆ ಬೇರೆ ಅತಿಥಿಗಳು ಹಿಂದೆ ನಮಗೆ ದಾನ ದಾನಿಗಳಾಗಿ ಸಹಕಾರ ಮಾಡಿದಂಥ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ನೋಡಲಿಕ್ಕೆ ಬರ್ತಾ ಇದ್ದಾರೆ.
ಧನ್ಯವಾದ. ಸರಸ್ವತಿ ವಿದ್ಯಾಲಯ ಪ್ರೌಢಶಾಲೆ ಕಡಬ ಇದರ ಅಧ್ಯಕ್ಷರಾಗಿರುವಂತಹ ಸದಾಶಿವ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಒಂದು ಸರಸ್ವತಿ ವಿದ್ಯಾಲಯ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು ಸರ್ ಹೇಳಿದ್ರು ಶಾಲೆಯಲ್ಲಿ ಕಲಿತ ವಿಷಯವನ್ನ ಮನೆಯಲ್ಲಿ ಕೂಡ ಪಾಲಿಸಬೇಕು ಅನ್ನೋ ಒಂದು ಒಳ್ಳೆ ವಿಷಯವನ್ನ ಈ ಶಾಲೆಯಲ್ಲಿ ಹೇಳಿಕೊಡ್ತಾ ಇದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹೌದು, ಈ ಶಾಲೆಯ ವಿಶೇಷತೆಯೇ ಅದು. ಯಾಕಂದರೆ ಇಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಕಲಿಸಿಕೊಂಡು ವಿಜ್ಞಾನದ ಗೋ ಜೊತೆಗೆ ಸಂಸ್ಕೃತಿ, ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು. ಹಾಗೆ ನಾವು ವಿಜ್ಞಾನ ಕಲಿಯುವಾಗ ನಮ್ಮ ಸಂಸ್ಕೃತಿಯ ಬೇರನ್ನು ಬಿಡಲಿಕ್ಕಿಲ್ಲ, ಆ ಬೇರನ್ನು ಹಿಡ್ಕೊಂಡೇ ಚಿಗುರು ಬೆಳೆಯುವುದು, ಅದು ವೃಕ್ಷ ಆಗಬೇಕು, ಅಂತಹ ವೃಕ್ಷ ನಮ್ಮ ಮಕ್ಕಳಾಗಬೇಕು ಅನ್ನೋ ಉದ್ದೇಶದಿಂದ ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿ ನಡೀತಾ ಇದೆ. ಅದರೊಂದಿಗೆ ನಾವು ಇಪ್ಪತ್ತನೇ ತಾರೀಕು ಕ್ರೀಡೋತ್ಸವ. ಈ ಕ್ರೀಡೋತ್ಸವ ಇದಕ್ಕಿಂತ ಮೊದಲು ಕೂಡ ಸುಮಾರು ಸಾರಿ ಮಾಡಿದ್ದಾರೆ. ಇದು ಹನ್ನೆರಡನೇ ಕ್ರೀಡೋತ್ಸವ. ನಮ್ಮ ವೆಂಕಟರಮಣ ಭಟ್ರು ಅದನ್ನು ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಅವರಿಗೆ ಮೊದಲು ಅವರೇ ಇದರಲ್ಲಿ ನಡೆಸ್ತಾ ಇದ್ರು. ಈಗ ಅವರು ವಿದ್ಯಾವರ್ಧಕ ಸಂಘ ಪುತ್ತೂರಿಗೆ ಹೋದ್ರಿಂದ ಅಲ್ಲಿ ಅವರ ಅವಶ್ಯಕತೆ ಇತ್ತು, ಹಾಗೆ ಅವರು ಅಲ್ಲಿಗೆ ಹೋದರು. ಹಾಗೆ ನಮ್ಮ ಒಂದು ಆಡಳಿತ ಸಮಿತಿ ಮಾಡಿದ್ದಾರೆ, ನಾವೀಗ ನೋಡ್ಕೊಳ್ತಾ ಇದ್ದೀವಿ. ಇದು ನಿತ್ಯ ನೂತನ. ಈಗ ಹನ್ನೆರಡನೇದು ಅಂತ ಹೇಳಿದರೆ ಮೊದಲಿಂದ ನೋಡಿದ್ದೇನೆ ಅಂತ ಹೇಳಿದರೆ ನೋಡೋದು ಬೇಡ, ಇದರಲ್ಲಿ ಒಂದೊಂದು ಥೀಮ್ ಇಟ್ಕೊಂಡು ಪ್ರತಿ ಸಾರಿಯೂ ಬೇರೆ ಬೇರೆ ಆಗೋದ್ರಿಂದ ಹೊಸತನ ಇದೆ.
ಹೊಸತನವನ್ನ ತರಿಸ.
ಹೌದು, ಇದು ಅದರ ಮೊದಲಿಂದನೇ ರಿಪಿಟೇಷನ್ ಅಲ್ಲ, ಪ್ರತಿಯೊಂದು ಹೊಸತು, ನಿತ್ಯ ನೂತನ. ಹಾಗಾಗಿ ನಾನು ಎಲ್ಲ ನಮ್ಮ ಸನ್ಮಿತ್ರರಿಗೆ ಹೇಳೋದ್ರಿಂದ ಎಲ್ಲರೂ ಕೂಡ ಪಾಲಕರಿರ್ಬೋದು, ಹಳೆ ವಿದ್ಯಾರ್ಥಿಗಳಿರ್ಬೋದು, ಅಥವಾ ಈ ಸಂಸ್ಥೆಗೆ ಬಾ ವಿದ್ಯಾರ್ಥಿಗಳನ್ನು ಕಳಿಸಿರ್ತಕ್ಕಂಥ ಇತರೆ ನಾಗರಿಕರಿರ್ಬೋದು, ಮಹಿಳೆಯರು, ಮಹಿಳೆಯರು ಎಲ್ಲರೂ ಕೂಡ ಬಂದು ಇದರಲ್ಲಿ ಭಾಗವಹಿಸಿದ್ದು ಏನು ಅನ್ನೋದನ್ನು ನೋಡಬೇಕು. ಯಾಕಂದ್ರೆ ನಾವು ದೂರದಲ್ಲಿದ್ದಾಗ ನಮಗೆ ತಪ್ಪು ಕಲ್ಪನೆ ಇರುತ್ತೆ, ಸತ್ಕಲ್ಪನೆ. ಅದರೊಂದಿಗೆ ಇನ್ನೂ ಇದನ್ನು ಪ್ರೋತ್ಸಾಹಿಸಬೇಕು. ಅವ್ರು ಬಂದು ನೋಡಿದರೆ ಪ್ರೋತ್ಸಾಹಿಸುವ ಮನಸ್ಸು ಬರ್ತದೆ. ಹಾಗೆ ಬರಬೇಕು, ಬಂದು ಪ್ರೋತ್ಸಾಹಿಸಬೇಕು ನಾನು ಅಂತೇಳಿ ನಾನು ಈ ವಿದ್ಯಾಸಂಸ್ಥೆಯ ಪರವಾಗಿ ಎಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ, ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಯಾರಿಗೆ ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಆಗಲಿಲ್ಲ, ಇದರದ್ದು ನೇರ ರಿಲೇ ಇದೆ ಕಹಳೆಯಲ್ಲಿ. ಆ ನೇರ ರಿಲೆಯನ್ನು ನೋಡೋ ಮೂಲಕ ಅದನ್ನು ಆ ಮೂಲಕ ತನ್ಮೂಲಕವಾಗಿ ಆದರೂ ಇಲ್ಲಿಯ ಒಂದು ಪ್ರಗತಿಯನ್ನು, ಇಲ್ಲಿಯ ಒಂದು ವಿಶೇಷತೆಯನ್ನು ಅರಿತುಕೊಳ್ಬೇಕು. ಬನ್ನಿ, ಬರಲಿಕ್ಕೆ ಆಗದೇ ಇದ್ದರೆ ಅಟ್ಲೀಸ್ಟ್ ಇದನ್ನು ನಿಮ್ಮ ಇದಲ್ಲಾದರೂ ಯೂಟ್ಯೂಬ್ನಲ್ಲಾದರೂ ನೋಡಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
Saraswati Vidyalaya ಪ್ರೌಢಶಾಲೆ KADABA ಇಲ್ಲಿ ಪಂಚಕೋಶ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ಇದರ ಹಿನ್ನೆಲೆ ಏನು, ಯಾವ ರೀತಿಯಾಗಿರುವಂತಹ ಶಿಕ್ಷಣ ಇದು ತಿಳ್ಕೊಂಡು ಬರೋಣ ಬನ್ನಿ. ಪಂಚಕೋಶ ಶಿಕ್ಷಣದಲ್ಲಿ ಮೊದಲನೆಯ ಶಿಕ್ಷಣ ಯಾವುದು ಮೇಡಮ್?
ಮೊದಲನೇದು ಅನ್ನಮಯ ಕೋಶ ಹೇಳಿ. ಅನ್ನಮಯ ಕೋಶ ಹೇಳಿದರೆ ಶರೀರಕ್ಕೆ ಸಂಬಂಧಪಟ್ಟದ್ದು. ನಾವು ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ ಸರಿ ಶರೀರ ಸ್ವಸ್ಥಿತವಾಗಿ ಸುಸ್ಥಿತವಾಗಿರಬೇಕು, ಸ್ವಾಸ್ಥ್ಯ ಎಲ್ಲ ಚೆನ್ನಾಗಿರಬೇಕು, ಇದಾದರೆ ಮಾತ್ರ ಕೆಲಸ ಮಾಡುವಂಥದ್ದು. ಇದರಲ್ಲಿ ಕರ್ಮೇಂದ್ರಿಯಗಳ ಕೆಲಸಗಳು ಬರ್ತದೆ. ಕರ್ಮೇಂದ್ರಿಯಗಳು ಹೇಳಿದರೆ ಕೆಲಸ ಮಾಡುವಂಥದ್ದು ಒಂದು ಮಾತಾಡುವ ಧ್ವನಿಗಳಿರ್ಬೋದು, ಮತ್ತು ಕೆಲಸ ಮಾಡುವ ಕೈಗಳು, ಕಾಲುಗಳು, ಇಂಥವುಗಳು ಇದರಲ್ಲಿ ಒಳಗೊಂಡಿರ್ತದೆ ಅನ್ನಮಯ ಕೋಶದಲ್ಲಿ. ಇದನ್ನು ನಾವು ಸ್ಥಿರವಾಗಿ ಹೇಗೆ ಇಡಬಹುದು? ನಾವು ಇಲ್ಲಿ ಕ್ರೀಡೋತ್ಸವದಲ್ಲಿ ಮಾಡುವ ಚಟುವಟಿಕೆಗಳಲ್ಲಿ ಕೈಗಳಿಗೆ ಮುಷ್ಟಿಯಲ್ಲಿ ಹಿಡ್ಕೊಳ್ಳುವಂಥದ್ದು, ಮತ್ತು ಕಾಲುಗಳಿಗೆ ಓಡುವಂಥದ್ದು, ಮತ್ತು ಹಾರುವಂಥದ್ದು, ಇಲ್ಲಿ ಯೋಗಾಸನ ಮಾಡುವಂಥದ್ದು, ಇಂಥದ್ದೆಲ್ಲಗಳನ್ನು ನಾವು ಅನ್ನಮಯ ಕೋಶದ ಸ್ಥಿರತೆಗೆ ಬೇಕಾಗಿ ಮಾಡುವಂಥ ಉಪಯೋಗಿಸ್ಕೊಳ್ತೇವೆ. ಧ್ವನಿಗೆ ಸಂಬಂಧಪಟ್ಟ ಈಗ ಶಾಲೆ ನಮ್ಮ ಶಾಲೆಯಲ್ಲಿ ಶ್ಲೋಕಗಳು, ವಚನಗಳು ಇಂಥದನ್ನು ಹೇಳ್ತೇವೆ. ಯಾಕೆ ಹೇಳ್ತೇವೆ ಹೇಳಿದರೆ ಮಾತಾಡುವ ಉಚ್ಚಾರಣೆಗಳು ಸರಿ ಇರಬೇಕು. ಶ ಬಾಲ್ಯಾವಸ್ಥೆಯಲ್ಲಿ ಏನು ನಾವು ಶ್ಲೋಕಗಳು ಹೇಳ್ಕೊಡ್ತೇವೆ, ಶ್ಲೋಕಗಳಿಂದ ನಮ್ಮ ಉಚ್ಚಾರಣೆಗಳು ಚೆನ್ನಾಗಿ ಬರ್ತವೆ. ಅದರಿಂದ ಮುಂದೆ ಅವರ ಜೀವನದಲ್ಲಿ ತುಂಬ ಉತ್ತಮವಾಗಿ ಅವರ ಸ್ಪಷ್ಟತೆಗಳು ಬರ್ತದೆ ಉಚ್ಚಾರಣೆಯಲ್ಲಿ. ಹಾಗಾಗಿ ವಾಣಿ ಕೂಡ ತುಂಬ ಪ್ರಮುಖ ಪಾತ್ರ ವಹಿಸ್ತದೆ, ಅದು ಧ್ವನಿಯಲ್ಲಿ ಬರ್ತದೆ. ಕೈಗಳು ಕೈಗಳಲ್ಲಿ ಕೆಲಸ ಮಾಡುವಂಥದ್ದು. ಇದೀಗ ನಾನು ಹೇಳಿದಾಗೆ ಯೋಗಾಸನ ಇದು ಚಟುವಟಿಕೆಗಳು ಮಾಡ್ತೇವೆ ಇಲ್ಲಿ, ಬೆಂಕಿ ಸಾಹಸ ಮಾಡ್ತಾರೆ, ಸೈಕಲ್ ಸವಾರಿ, ಇಂಥದ್ದೆಲ್ಲ ಕೈ ಮತ್ತು ಕಾಲುಗಳ ಕೆಲಸಗಳು. ಇದು ಶಾರೀರಿಕವಾಗಿ ಮಕ್ಕಳನ್ನು ಗಟ್ಟಿಯಾಗಿಸುವಲ್ಲಿ ಉಪಯೋಗವಾಗ್ತದೆ. ಅನ್ನಮಯ ಕೋಶದಲ್ಲಿ ಬಾಹ್ಯ ಮತ್ತು ಆಂತರಿಕ ಎರಡೂ ಕೋಶ ಉಪ ಒಳಗೊಂಡಿರ್ತದೆ. ಬಾಹ್ಯ ಹೇಳಿದರೆ ನಾವು ಹೊರಗೆ ಏನು ಶರೀರವನ್ನು ನೋಡ್ತೇವೆ ಅಂಥದ್ದು, ಆಂತರಿಕ ಹೇಳಿದರೆ ಒಳಗಿನ ಪಚನ ಕ್ರಿಯೆ ಇರ್ಬೋದು, ಶ್ವಾಸೋಚ್ಛ್ವಾಸ ಕ್ರಿಯೆಗಳು ಇಂಥದ್ದೆಲ್ಲ ಬ ಆಂತರಿಕ ಕ್ರಿಯೆಯಲ್ಲಿ ಬರ್ತದೆ. ಬಾಹ್ಯಗಳು ಹೇಳಿದರೆ ನಾವು ಶರೀರವನ್ನು ಗಟ್ಟಿ ಮಾಡುವಲ್ಲಿ ಅದರಲ್ಲಿ ಆಹಾರ ಮತ್ತು ದೇಹಕ್ಕೆ ಕೊಡುವ ವ್ಯಾಯಾಮಗಳು ಇಂಥದ್ದೆಲ್ಲ ಒಳಗೊಂಡು ಅದು ಬಾಹ್ಯದಲ್ಲಿ ಬರ್ತದೆ.
ಬನ್ನಿ.
ಹಾಗಾದ್ರೆ ಬನ್ನಿ, ಎರಡನೇ ಕೋಶ ಯಾವುದು, ಇದ್ರ ಬಗ್ಗೆ ಇದರ ಪ್ರಾಮುಖ್ಯತೆ ಏನು ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಪಂಚಕೋಶ ಪಂಚಮುಖಿ ಶಿಕ್ಷಣಗಳಲ್ಲಿ ಎರಡನೇದಾದಂಥದ್ದು ಪ್ರಾಣಮಯ. ಪ್ರಾಣಮಯ ಅನ್ನುವಂಥದ್ದು ಒಬ್ಬ ಮನುಷ್ಯನಿಗೆ ಅತ್ಯಮೂಲ್ಯವಾದಂತಹ ಪ್ರಾಣ, ರಕ್ತದ ಕಣಕಣಗಳಲ್ಲೂ ಪ್ರಾಣ ಇರುವಂಥದ್ದು. ಉದಾಹರಣೆಗೆ ಒಬ್ಬ ಮನುಷ್ಯನ ಶರೀರದ ಒಂದು ಭಾಗದಲ್ಲಿ ಬಲವೇ ಇಲ್ಲ ಅಂತ ಹೇಳಿದರೆ ಆ ಕಣ ರಕ್ತದಲ್ಲಿ ಪ್ರಾಣ ಇಲ್ಲ ಅನ್ನುವಂಥದ್ದನ್ನು ನಮಗೆ ತೋರಿಸ್ತದೆ. ಹೀಗಾಗಿ ಪ್ರಾಣಮಯ ಶಿಕ್ಷಣವು ಯೋಗಕ್ಕೆ ಸಂಬಂಧಪಟ್ಟದ್ದು. ಹಿಂದೆ ಹೇಗೆ ಋಷಿಮುನಿಗಳು ತಪಸ್ವಿಗೆ ಯೋಗ ಎಷ್ಟು ಪ್ರಾಮುಖ್ಯತೆ ಆಗಿತ್ತು, ಅದೇ ರೀತಿ ಮಕ್ ಒಂದು ಮಗುವಿಗೆ ಕೂಡ ಯೋಗ ಅನ್ನುವಂಥದ್ದು ಒಂದು ಶಿಕ್ಷಣದ ರೀತಿಯಲ್ಲಿ ನೀಡುವಂಥದ್ದು. ಇದಕ್ಕಾಗಿ ಪ್ರಾಣಮಯ ಅನ್ನುವಂಥದ್ದು. ಈ ಈ ನಿಟ್ಟಿನಲ್ಲಿ ಮಕ್ ಒಬ್ಬ ಮಗುವಿಗೆ ತನ್ನ ಜೀವನದ ಒಂದು ದೊಡ್ಡ ಸಾಧನೆಗೆ ಯೋಗವನ್ನು ಜೀವನದ ಕೊನೆಯವರೆಗೂ ಕೂಡ ಕಲ್ ಅವನಿಗೆ ಕಲಿಸುವಂಥದ್ದು ಈ ಪ್ರಾಣಮಯದ ಒಂದು ಭಾಗ. ಪ್ರಾಣಮಯ ಯೋಗ ಇಡೀ ದೇಶದಲ್ಲಿ ಮತ್ತು ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಕೂಡ ಹೊಂದಿದೆ. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಪ್ರಾಣಮಯವನ್ನು ಕಲಿಸಿಕೊಡುವಂಥದ್ದು.
ಧನ್ಯವಾದಗಳು ಸರ್. ಹಾಗಾದ್ರೆ ಮೂರನೇ ಕೋಶ ಶಿಕ್ಷಣ ಯಾವುದು ಅಂತ ತಿಳ್ಕೊಂಡು ಬರೋಣ ಬನ್ನಿ.
ಮನೋಮಯ ಕೋಶ ಅಂತೇಳಿ ಇದರಲ್ಲಿ ಮನಸ್ಸು ಮತ್ತು ಭಾವನೆಗಳಿಗೆ ಸಂಬಂಧಿಸಿದಂತಹ ಒಂದು ಶಿಕ್ಷಣ. ಸಂಗೀತದ ಮೂಲಕ ನಾವು ಎಲ್ಲ ತರಗತಿಗಳಿಗೆ ನಮ್ಮ ಸಂಸ್ಥೆಯಲ್ಲಿ ಮನೋಮಯವನ್ನು, ಮನಸ್ಸನ್ನು ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಕೊಡುವಂತಹ ಮಯಕ್ಕೆ ನಾವು ಅನ್ನ ಮನೋಮಯ ಅಂತ ಕರಿತಾ ಇದ್ವಿ. ಈ ಶಿಕ್ಷಣವನ್ನು ನಮ್ಮ ಸಂಸ್ಥೆಯಲ್ಲಿ ಇಡೀ ಎಲ್ಲ ಮಕ್ಕಳಿಗೆ ಪ್ರತಿ ಗುರುವಾರ ಮಧ್ಯಾಹ್ನದ ನಂತರ ಈ ಶಿಕ್ಷಣವನ್ನು ನಾವು ನೀಡ್ತಾ ಇದ್ದೇವೆ.
ಧನ್ಯವಾದಗಳು ಸರ್.
ಹಾಗಾದ್ರೆ ನಾಲ್ಕನೇ ಕೋಶ ಯಾವುದು, ಇದರ ಬಗ್ಗೆ ತಿಳ್ಕೊಂಡು ಬರೋಣ.
ವಿಜ್ಞಾನಮಯ ಕೋಶ. ಇದರಲ್ಲಿ ವಿದ್ಯಾರ್ಥಿಗಳ ಪರೀಕ್ಷಣಾ ಶಕ್ತಿ ಮತ್ತು ನಿರೀಕ್ಷಣಾ ಶಕ್ತಿಯನ್ನು ವಿಕಾಸಗೊಳಿಸುವಂಥದ್ದು. ಅದೇ ರೀತಿಯಲ್ಲಿ ಜ್ಞಾನೇಂದ್ರಿಯಗಳ ವಿಕಾಸಕ್ಕಾಗಿ ವಿದ್ಯಾರ್ಥಿಗಳಿಗೆ ಸಂದರ್ಭಗಳನ್ನು ಒದಗಿಸಿಕೊಡುವ ಕೊಡುವಂಥದ್ದು ಮತ್ತು ಅನುಭವದ ಜ್ಞಾನಕ್ಕಿಂತ ಅನುಭವದಲ್ಲಿ ಸಿಗುವಂಥ ಆನಂದಕ್ಕೆ ಹೆಚ್ಚು ಮೌಲ್ಯಯುತವಾದುದು ಎನ್ನುವುದನ್ನು ತಿಳಿಸಪಡಿಸುವುದು.
ಧನ್ಯವಾದಗಳು ಮ್ಯಾಮ್. ಹಾಗಾದ್ರೆ ಕೊನೆಯ ಕೋಶ ಶಿಕ್ಷಣ ಯಾವುದು, ಇದರ ಪ್ರಾಮುಖ್ಯತೆ ಏನು, ಇವೆಲ್ಲವನ್ನ ತಿಳ್ಕೊಂಡು ಬರೋಣ.
ಕೊನೆಯ ಪಂಚಕೋಶ ಶಿಕ್ಷಣಗಳಲ್ಲಿ ಆನಂದಮಯ ಕೋಶ ಅಂತೇಳಿ, ಈ ಕೋಶದಲ್ಲೇ ಉಂಟು ಆನಂದಮಯ ಅಂತ ಹೇಳಿದ್ರೆ ಏನು ಅಂತೇಳಿ. ಇದರಲ್ಲಿ ಪ್ರಮುಖವಾಗಿ ಎರಡು ರೀತಿಯಲ್ಲಿ ಬರ್ತದೆ ನಮಗೆ. ಫಸ್ಟ್ ಇದು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ. ಶಾರೀರಿಕ ಅಂತ ಹೇಳಿದ್ರೆ ನಮಗೆ ಕ್ರೀಡೆಯ ಮುಖಾಂತರ ಮಕ್ಕಳನ್ನು ಹೇಗೆ ನಾವು ಸಂತೋಷ ಪಡಿಸ್ಬೋದು. ಈಗ ಈಗದ ಜನ್ರೇಷನಲ್ಲಿ ಮಕ್ಕಳು ಮಣ್ಣಲ್ಲಿ ಆಟ ಆಡುವ ಒಂದು ಏನಾಗಿದೆ ಅದರ ಪ್ರಾಮುಖ್ಯತೆ ಕಡಿಮೆ ಆದ ಕಾರಣ ನಮ್ಮ ಸಂಸ್ಥೆ ನಾವೇನು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಪ್ರತಿ ಒನ್ ಟು ಫಿಫ್ತ್ ಮಕ್ಕಳಿಗೆ ನಾವು ಕನಿಷ್ಠ ಒಂದು ಒಂದೂವರೆ ಗಂಟೆ ಆದ ದಿವಸದಲ್ಲಿ ನಾವು ಕ್ರೀಡೆಯನ್ನು ಕೊಡ್ತಿದ್ದೇವೆ. ಅದೇ ರೀತಿ ಮಾನಸಿಕ ಮಾನಸಿಕವಾಗಿ ಹೇಗೆ ಅಂತ ಹೇಳಿದರೆ, ಮಕ್ಕಳು ಅಥವಾ ಏನಾದರೂ ಒಂದು ತೊಂದರೆಗೊಳಗಾದರೆ ಅವರನ್ನು ಹೇಗೆ ಕೇಂದ್ರೀಕರಿಸ್ಬೋದು ಅದರ ಬಗ್ಗೆ ನಾವು ಮಂತ್ರಗಳನ್ನು ಹೇಳುವಂಥದ್ದು, ಅಥವಾ ಅವರಿಗೆ ಸರಸ್ವತಿ ವಂದನೆಯಲ್ಲಿ ಅದನ್ನು ತಿಳಿ ತಿಳಿಸಿಕೊಡುವಂಥದ್ದು, ಅಥವಾ ಅವರಿಗೆ ಏನು ಇಚ್ಛೆ ಉಂಟು ಸ್ವ ಇಚ್ಛೆ ಅಂತ ಮಾಡುವಂಥ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ನಾವು ನಮ್ಮ ಸಂಸ್ಥೆಯಲ್ಲಿ ನೀಡ್ತಿದ್ದೇವೆ. ಅದಲ್ಲದೆ ನಾವು ಆ್ಯಕ್ಟಿವಿಟಿ ಬೇಸ್ಡ್ ಆನ್ ಟೀಚಿಂಗ್ ಮೆಥಡನ್ನು ಕೂಡ ನಾವು ಅಳವಡಿಸಿದ್ದೇವೆ. ಇದರಿಂದಾಗಿ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ಅವರ ಇಷ್ಟಪಟ್ಟು ಏನು ಮಾಡ್ತಾರೆ, ಪಠ್ಯ ಪುಸ್ತಕಗಳನ್ನು ಪ್ರೀತಿಸುವಂತಾಗಿ ಪ್ರಯತ್ನ ಪಡ್ತಾರೆ. ಇದು ನಮ್ಮ ಪಂಚಕೋಶ ಶಿಕ್ ಶಿಕ್ಷಣಗಳಲ್ಲಿ ಪ್ರಮುಖವಾಗಿದೆ ಅಂತ ಹೇಳ್ಬೋದು.
ಧನ್ಯವಾದಗಳು.
ನೋಡಿದಲ್ಲ ಸರಸ್ವತಿ ವಿದ್ಯಾಲಯ ಪ್ರೌಢಶಾಲೆ ಕಡಬದಲ್ಲಿ ಯಾವ ರೀತಿಯಾಗಿ ಕ್ರೀಡೋತ್ಸವಕ್ಕೆ ತಯಾರಿಗಳು ನಡೀತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಪಠ್ಯ ಮಾತ್ರ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ತನ್ನನ್ನು ಹೇಗೆ ತೊಡಗಿಸಿಕೊಳ್ಳುವಂಥದ್ದು ಅನ್ನುವಂಥದ್ದು ಈ ಶಿಕ್ಷಣ ಸಂಸ್ಥೆಯಲ್ಲಿ ಹೇಳಿಕೊಡ್ತಾ ಇದ್ದಾರೆ. ಇನ್ನು ಶಾಲೆಯಲ್ಲಿ ಮಾತ್ರ ಅಲ್ಲದೆ ಮನೆಯಲ್ಲಿ ಕೂಡ ಇಲ್ಲಿ ಕಲಿತಂಥ ವಿಷಯಗಳನ್ನು ಪಾಲಿಸಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶವನ್ನು ಸರಸ್ವತಿ ವಿದ್ಯಾಲಯವು ಇಟ್ಕೊಂಡಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ಶಿಕ್ಷಣ ಜ್ಞಾನದ ಬೆಳಕು, ಕತ್ತಲೆಯಲ್ಲೂ ಕೂಡ ನಮ್ಮನ್ನ ಪ್ರಕಾಶಕ್ಕೆ ಕೊಂಡೊಯ್ಯುವಂಥದ್ದು ಶಿಕ್ಷಣ. ಎಸ್, ನಾವು ಇವತ್ತು ಬಂದಿರುವಂಥದ್ದು ಸರಸ್ವತಿ ವಿದ್ಯಾಲಯ ಪ್ರೌಢಶಾಲೆ ಕಡಬಕ್ಕೆ. ಕ್ರೀಡೋತ್ಸವ ನಡೀತಾ ಇದೆ, ಅದರ ಪೂರ್ವ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ಸಿದ್ಧತೆಗಳು ನಡೀತಾ ಇದೆ, ಇವೆಲ್ಲವನ್ನ ನೋಡ್ಕೊಂಡು ಬರೋಣ.
ಏಳ್ನೂರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಕಲಿಸಿಕೊಂಡು ವಿಜ್ಞಾನದ ಗೋ ಜೊತೆಗೆ ಸಂಸ್ಕೃತಿ, ಹಳೆಬೇರು ಹೊಸಚಿಗುರು ಕೂಡಿರಲು ಮರಸೊಬಗು.
ಶ್ಲೋಕಗಳು, ವಚನಗಳು ಇಂಥದನ್ನು ಹೇಳ್ತೇವೆ. ಯಾಕೆ ಹೇಳ್ತೇವೆ ಹೇಳಿದರೆ ಮಾತಾಡುವ ಉಚ್ಚಾರಣೆಗಳು ಸರಿ ಇರಬೇಕು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.